ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಗೈಸ್, ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಜ್ಜಿ ಮನೆ ವ್ಲಾಗ್ ಹಾಕಿದ್ನಲ್ವ. ಸೊ ಇವಾಗ ನಾವು ಅಜ್ಜಿ ಮನೆಯಿಂದ ನಮ್ಮ ಕುಟುಂಬದ ಮನೆಗೆ ಬಂದಿದ್ದೀವಿ ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಬೆಳಗ್ಗೆ ಗಣಹೋಮ ಇತ್ತು, ಹಾಗೆಯೇ ನೆಕ್ಸ್ಟ್ ಅಲ್ಲಿ ಗುಳಿಗನ ಕಟ್ಟೆ ಪ್ರತಿಷ್ಠಾಪನೆ ಇತ್ತು. ಸೊ ನಾವು ಹೋಗುವಾಗ ಗಣಹೋಮ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಗಣಹೋಮ ಮಾಡ್ತಾ ಇದ್ದಾರೆ. ಗಣಹೋಮ ಎಲ್ಲ ಆದಮೇಲೆ ಗುಳಿಗ ಸ್ಥಾನ ಪ್ರತಿಷ್ಠಾಪನೆ ಇತ್ತು. ನಾವು ಕುಟುಂಬದವರೆಲ್ಲರೂ ಸೇರಿದ್ವಿ. ಹಾಗೆಯೇ ಇದು ಯಾಕೆ ಈ ಥರ ಒಂದು ಮಾಡಿದ್ದಾರೆ ಅಂದರೆ, ಸಂಜೆ bhootha kola ಇದೆಯಲ್ವಾ, ಸೊ ಅದಕ್ಕೋಸ್ಕರ ಇಲ್ಲಿ ಅಲ್ಲಿ ಇರುವಂಥ ಮಣೆ ಮಂಚವಲ್ಲಿರುವಂಥ ದೈವದ ಇದನ್ನು ಇಲ್ಲಿ ತಂದು ಇಡ್ತಾರೆ. ನೆಕ್ಸ್ಟ್ ಇಲ್ಲಿ ನೇಮ ಮಾಡುವವರು ಪೂಜೆ ಮಾಡಿ ನೆಕ್ಸ್ಟ್ ಅವರು ನೇಮ ಕುಣಿಯುವಂಥದ್ದು ಈ ಅಂಗಳದಲ್ಲಿ. ಸೊ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಒಂದು ಫ್ಯಾಮಿಲಿ ಅಂದರೆ ಕುಟುಂಬ. ಇದೆಲ್ಲ manglore ಕಡೆ ಈ bhootha kola ನೇಮೋತ್ಸವ ಎಲ್ಲ ಮಾಡುವಂಥದ್ದು ಅಲ್ಲಿನ ಒಂದು ಕಲ್ಚರು. ಸೊ ಈ ನೇಮ ಇದೆಯಲ್ವಾ bhootha kola, ಇದು ವರ್ಷ ವರ್ಷವೂ ಮಾಡೋದಿಲ್ಲ. ನಮಗೆ ಯಾವಾಗ ನಮ್ಮ ಕೈಯಲ್ಲಿ ಆಗುತ್ತೆ, ಕುಟುಂಬದವರ ಕೈಯಲ್ಲಿ ಒಂದು ದುಡ್ಡಿನ ವ್ಯವಸ್ಥೆ ಎಲ್ಲ ಆಗುತ್ತೆ, ಆ ಟೈಮಲ್ಲಿ ಮಾಡ್ತಾರೆ. ವರ್ಷಕ್ಕೊಂದ್ಸಲ ದೈವಗಳಿಗೆ ಎಡೆ ಬಡಿಸ್ತಾರೆ. ಅದು ಮಾತ್ರ ವರ್ಷ ವರ್ಷವೂ ಮಾಡೇ ಮಾಡ್ತಾರೆ, ಯಾವ ವರ್ಷವೂ ತಪ್ಪಿಸೋದಿಲ್ಲ. ಯಾಕಂದರೆ ದೈವಗಳು ನಮ್ಮನ್ನು ರಕ್ಷಣೆ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ ಅವರಿಗೆ ನಮ್ಮ ಕಡೆಯಿಂದ ಒಂದು ಊಟ ಬಡಿಸುವಂತಹ ಒಂದು ಕ್ರಮವನ್ನು ಮಾಡ್ತಾರೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ವ, ಇದು ಗುಳಿಗನ ಕಟ್ಟೆ. ಇದು ಮೊದಲೆಲ್ಲ ಜಸ್ಟ್ ಮರದ ಅಡಿಯಲ್ಲಿ ಒಂದು ಕಲ್ಲನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ರು. ಈ ಸಲ ಗುಳಿಗನಿಗೆ ಹೊಸ ಕಟ್ಟೆಯನ್ನು ನಿರ್ಮಾಣ ಮಾಡಿ ಪುನರ್ ಪ್ರತಿಷ್ಠಾಪನೆಯ ರೀತಿಯಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ಗುಳಿಗ ಯಾವ ರೀತಿ ಒಂದು ರೂಪವನ್ನು ತಾಳಿದ್ರು ಅಂತ ಹೇಳೋದಾದರೆ, ಗುಳಿಗ ಅನ್ನುವಂಥದ್ದು ಒಂದು ದೈವ. ಇದು ನಮ್ಮ ಈಶ್ವರ ಹಾಗೂ ಪಾರ್ವತಿಯವರು ತಾಂಡವ ನೃತ್ಯವನ್ನು ಆಡಬೇಕಾದ್ರೆ ಅವರ ಮೈಯಲ್ಲಿ ಇಳಿದಂತಹ ಬೆವರಿನ ಮುದ್ದೆಯನ್ನು ಈಶ್ವರ ದೇವರು ಮುದ್ದೆ ರೀತಿಯಾಗಿ ಮಾಡಿ ಅದನ್ನು ನೆಲಕ್ಕೆ ಎಸಿತಾರಂತೆ. ಸೊ ಆ ಟೈಮಲ್ಲಿ ಆ ಒಂದು ಮುದ್ದೆ ಕೆಳಗೆ ಬಿತ್ತಲ್ವ, ಅದು ಗುಳಿಗ ರೂಪವಾಗಿ ರೂಪವನ್ನು ತಾಳ್ತಂತೆ. ಸೊ ಗುಳಿಗನಿಗೆ ಹೊಟ್ಟೆ ಹಸಿವು ಜಾಸ್ತಿ, ಎಲ್ಲಿ ಹೋದರೂ ಅವನಿಗೆ ಹಸಿವು ತಾಳೋ ತಾಳೋದಕ್ಕೆ ಆಗಲಿಲ್ಲ ಅಂತೆ. ಸೊ ಅವರು ಈಶ್ವರ ದೇವರು ಅವರಿಗೆ ಆದಷ್ಟು ಆಹಾರವನ್ನು, ಇದ್ದಂತಹ ಎಲ್ಲ ಆಹಾರಗಳನ್ನು ಕೊಟ್ಟರು. ಆದರೂ ಅವರಿಗೆ ಊಟ ಹೊಟ್ಟೆ ಹಸಿವು ತಾಳಲಿಕ್ಕೆ ಆಗಲೇ ಇಲ್ಲ. ಇಲ್ಲ, ನನಗೆ ಇನ್ನೂ ಕೂಡ ಊಟ ಬೇಕು ಬೇಕು ಅಂತ ಹೇಳ್ತಾ ಇದ್ರಂತೆ. ಸೊ ಆ ಟೈಮಲ್ಲಿ ಈಶ್ವರ ದೇವರು ಅವರನ್ನು ನಾರಾಯಣ ದೇವರ ಹತ್ರ ಕಳಿಸ್ತಾರಂತೆ. ಸೊ ನಾರಾಯಣ ದೇವರು ಕೂಡ ಅವರಿಗೆ ಊಟ ಎಲ್ಲ ಕೊಡ್ತಾರಂತೆ, ಆದರೂ ಅವರಿಗೆ ಊಟ ಸಾಲೋದಿಲ್ಲ. ಸೊ ಆ ಟೈಮಲ್ಲಿ ನಾರಾಯಣ ದೇವರು ಅವರ ಒಂದು ಕಿರುಬೆರಳಿನಿಂದ ಆ ಗುಳಿಗನಿಗೆ ರಕ್ತವನ್ನು ಕೊಡ್ತಾರಂತೆ. ಸೊ ಗುಳಿಗ ನಾರಾಯಣ ದೇವರ ರಕ್ತವನ್ನು ಹೀರಿ ನಾರಾಯಣ ದೇವರನ್ನೇ ಪ್ರಜ್ಞೆ ತಪ್ಪಿಸುವಷ್ಟು ಅವರ ರಕ್ತವನ್ನು ಹೀರಿದ್ರಂತೆ. ಸೊ ಆ ರೀತಿ ಗುಳಿಗ ದೈವ ದೈವಕ್ಕೆ ಒಂದು ಹಸಿವನ್ನು ನೀಗಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಸೊ ಕೊನೆಗೆ ನಾರಾಯಣ ದೇವರು ಆ ಗುಳಿಗನ ಒಂದು ಆರ್ಭಟವನ್ನು ತಡೀಲಿಕ್ಕೆ ಆಗದೆ ಅವರನ್ನು ಭೂಲೋಕಕ್ಕೆ ಕಳಿಸಿ ಅವರಿಗೆ ಈ ರೀತಿ ದೈವದ ರೂಪವಾಗಿ ಅವರಿಗೆ ಒಂದು ಆಶೀರ್ವಾದವನ್ನು ಮಾಡಿದ್ರಂತೆ. ಹಾಗೆ ನಾವೆಲ್ಲರೂ ಈಗ ಮನುಷ್ಯ ಕುಲದವರು ಗುಳಿಗನಿಗೆ ದೈವಾರಾಧನೆ ರೀತಿಯಲ್ಲಿ ಒಂದು ನಾವು ಪೂಜೆಯನ್ನು ಸಲ್ಲಿಸುವಂಥದ್ದು. ಹಾಗೆಯೇ ಗುಳಿಗ ದೈವವನ್ನು ನಾರಾಯಣ ದೇವರ ಬಲಬಂಟ ಎಂದು ಕೂಡ ಕರೀತಾರಂತೆ. ಹಾಗೆಯೇ ಗುಳಿಗ ದೈವದಲ್ಲಿ ಬೇರೆ ಬೇರೆ ರೀತಿಯಾದಂಥ ರೂಪಗಳು ಇದ್ದಾವೆ. ಜಾಗ ಗುಳಿಗ, ನರಗುಳಿಗ, ಈ ರೀತಿಯಾದಂಥ ನನಗೆ ಅಷ್ಟೊಂದು ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಸೊ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆಯೇ ಮಧ್ಯಾಹ್ನದ ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ ಊಟ ಎಲ್ಲ ಆದಮೇಲೆ. ನೆಕ್ಸ್ಟ್ ಇದು ಸಂಜೆ bhootha kola ನೇಮೋತ್ಸವ ಇದೆ ಅಂತ ಹೇಳಿದ್ನಲ್ವ, ಸೊ ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಸೊ ಇವರು ನೇಮ ಕಟ್ಟುವವರು ಎಲ್ಲ ಬಂದು ಅದಕ್ಕೆ ಅಂದರೆ ದೈವದ್ದು ಇದನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಈಗ ಇದು ಏನು ಮಾಡ್ತಾ ಇದ್ದಾರೆ ಅಂದರೆ ಎಣ್ಣೆ ಬುಲೆವು ತಗೊಳ್ಳೋದು ಅಂತ ತುಳುವಲ್ಲಿ ಹೇಳ್ತಾರೆ. ಅಂದರೆ ಅವರಿಗೆ ಬಣ್ಣ ಹಚ್ಚಲಿಕ್ಕೆ ಮತ್ತು ಆ ಬಣ್ಣವನ್ನು ರಿಮೂವ್ ಮಾಡಲಿಕ್ಕೆ ಅಂತೇಳಿ ಎಣ್ಣೆ ಕೊಡುವಂಥದ್ದು ಅಂತ ಹೇಳ್ತಾರೆ. ಸೊ ಇವತ್ತು ಮೂರು ಭೂತಗಳಿಗೆ ನೇಮೋತ್ಸವ ಇದೆ. ಇದು ಬೆಳಗ್ಗೆ ತನಕ ಆಗುತ್ತೆ, ರಾತ್ರಿಡೀ ನೇಮ ಆಗುತ್ತೆ. ಕಲ್ಲುರ್ಟಿ, ಪಂಜುರ್ಲಿ ಮತ್ತು ಗುಳಿಗ ಈ ಮೂರು ದೈವಗಳಿಗೆ ನೇಮೋತ್ಸವ ಇರುತ್ತೆ. ಸೊ ಈಗ ಆಲ್ರೆಡಿ ಕಲ್ಲುರ್ಟಿ ಇದು ಕಟ್ತಾರಲ್ವ, ಅವರಿಗೆ ಎಣ್ಣೆ ಬುಲೆವು ಕೊಟ್ಟಾಯಿತು. ಈಗ ಇವರು ಪಂಜುರ್ಲಿ ಭೂತನಿಗೆ ಕೋಲ ಕಟ್ತಾರಲ್ವ, ಸೊ ಅವರಿಗೆ ಎಣ್ಣೆ ಬುಲೆವು ಕೊಡ್ತಾ ಇದ್ದಾರೆ. ಆ ಸಮಯದಲ್ಲಿ ಅವರು ಈ ಒಂದು ಹಾಡು ಹೇಳ್ತಾರಲ್ಲ, ಇದಕ್ಕೆ ಪಾರಿ ಹೇಳೋದು ಅಂತ ಹೇಳ್ತಾರೆ.
ಈ ಒಂಜಿ ಬಾಲೆ ಅತ್ತನೆ ಅಲ್ಪ ಪೋ ವಿಡಿಯೋ ಮಲ್ತೊಂದು ಬೈದರೆ ಪುನಿ ಎಣ್ಣೆ ಉಲ್ಲೇವು.
ಅಂದರೆ ಪಾರಿ ಹೇಳೋದು ಅಂದರೆ ಆ ಒಂದು ದೈವ ಎಲ್ಲಿಂದ ಯಾವ ರೀತಿ ಒಂದು ಬಂತು, ಹಾಗೆಯೇ ಯಾವ ರೀತಿ ಇಲ್ಲಿ ಬಂದು ನೆಲೆಯಾಗಿದೆ ಅನ್ನುವಂಥದ್ದನ್ನು ಅವರು ಹೇಳುವಂಥದ್ದು. ಸೊ ನೆಕ್ಸ್ಟ್ ಅವರು ಬಣ್ಣವನ್ನೆಲ್ಲ ಹಚ್ಕೊಳ್ತಾರೆ. ಬಣ್ಣ ಹಚ್ಕೊಂಡು ಆದಮೇಲೆ ಕೋಲ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ ಇಲ್ಲಿ ಅವರು ಬಣ್ಣ ಎಲ್ಲ ಹಚ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಇದು ಪಂಜುರ್ಲಿ ಭೂತ, ಹಾಗೆಯೇ ಪಕ್ಕದಲ್ಲಿ ಕಲ್ಲುರ್ಟಿಗೆ ಕೂಡ ಅದು ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗೆಲ್ಲ ರೆಡಿ ಆದಮೇಲೆ ಅವರು bhootha kola ಕುಣಿಯುವಂಥದ್ದು. ಈ ಒಂದು ವಿಡಿಯೋದಲ್ಲಿ ನಾನು ಜಸ್ಟ್ ಯಾವ ರೀತಿ ಸ್ಟಾರ್ಟ್ ಆಯಿತು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಪಂಜುರ್ಲಿ, ಕಲ್ಲುರ್ಟಿ ಹಾಗೆಯೇ ಗುಳಿಗ ದೈವಗಳು ಯಾವ ರೀತಿ ಕುಣಿದ್ರು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ವ, ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಹಾಗೆಯೇ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸೇರಿದ್ದಾರೆ, ನಮ್ಮಮ್ಮ. ಸೊ ಎಲ್ಲರೂ ಸೇರಿದ್ದಾರೆ. ರಾತ್ರಿ ಆದರೂ ಕೂಡ ಬೆಳಕರಿಯೋ ತನಕನೂ ಎಲ್ಲ ಜನ ಇರ್ತಾರೆ.
ಇದನ್ನು ಎಲ್ಲ ಕೋಲ ಎಲ್ಲ ನೋಡಿಕೊಂಡೇ ಹೋಗುವಂಥದ್ದು. ಸೊ ಬೆಳಗ್ಗೆ ತನಕನೂ ಇದೆ. ಸೊ ಇದೊಂದು ಯಾವ ರೀತಿ ನೋಡಿ, ಈ ರೀತಿ ಒಂದು ಸ್ಟಾರ್ಟ್ ಆಗ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಕ್ಲಿಯರಾಗಿ ಯಾವ ರೀತಿ ಕುಂದಿದ್ದಾರೆ ಎಲ್ಲದನ್ನು ನಾನು ನಿಮಗೆ ವಿಡಿಯೋ ಹಾಕ್ತೇನೆ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆಯೇ ನಾನು ಹೇಳಿದಂತಹ ಒಂದು ದೈವಗಳ ಇನ್ಫಾರ್ಮೇಷನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ತಿಳಿದಿರುವಂತಹ ಒಂದು ವಿಷಯಗಳನ್ನು ನನಗೆ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ಈ ಒಂದು ವ್ಲಾಗ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ.
ಸ್ವಲ್ಪ ಒತ್ತು ಕುತ್ಕೊಳ್ಳತ್ಲಾಗೆ ಚೇರ್ ಸ್ವಲ್ಪ ಸೈಡ್ ಗೊತ್ತಲ್ಲಿ.
ಆರೇನ್ ದೊಡ್ಡ ನಂಚು ಚೂರು ಒತ್ತರ ಪನ್ನೆ ಅಪಗ
ಹ್ಮ್ ಅಜ್ಜಿನ ಸ್ವಲ್ಪ ಒತ್ತಿ ಕೂತು ಚೇರು, ಅಜ್ಜಿನ ಸ್ವಲ್ಪ ಒತ್ತಕ್ಕೆ.
ಪಿರಾವ್ಗ ಆರೇನು ಕುಲ್ಲಾರ ಪಂಡ.
ಆರನ್ನ ಅಮ್ಮ ಮೂಳ್ ಎಕ್ಕುಡ್ ಅಲ್ಲಿ ಕೂರಕ್ ಬಿಡ್ಬೇಡ. ನಿಂತು ಅಂಚುಕುಲ್ಲ ಅಂಚುಕುಲ್ಲ.
ಅಲ್ಲಿ ನಿಂತ್ಕೊಳ್ಳಿ, ಕರಿತಾ ಇರ್ತಾರಲ್ಲ.
ನೀವು ಮೇಲೆ ಇನ್ನು ಹಿಂದೆ ಬನ್ನಿ ಅವರು.
ಚಿಂಚು ಕುಲ್ಲು ಮನಿಪಂದೆ ಕುಲ್ಲು ಬೊಡ್ಚಿ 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 ಕುಲ್ಲು.